Hi guys, welcome back to Vijaylaxmi Vlogs. So ಇವತ್ತಿನ ವ್ಲಾಗ್ನಲ್ಲಿ ಸ್ವಲ್ಪ ಗಾಡಿ ವಾಶ್ ಮಾಡೋಣ, ಹಾಗೆ ಸ್ವಲ್ಪ ಸಂಡೇ ಇವತ್ತು ಪನ್ನೀರ್ ಮಾಡೋಣ. ಸೊ ಇವಾಗ ಈ ಪನ್ನೀರಿಗೆ ಗರಂ ಮಸಾಲ, ಖಾರದ ಪುಡಿ, ಅರಿಶಿನ, ಮೊಸರು ಮತ್ತು ಪನ್ನೀರ್ ಹಾಕ್ಕೊಂಡಿದ್ದೀವಿ. ಇದನ್ನ ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ ಇದನ್ನು. ಆಮೇಲೆ ಇದನ್ನ ಕಲಸ್ಕೊಂಡ್ಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಬೀನ್ಸು, ಆಮೇಲೆ ಫ್ಲವರ್ಸು ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಸಕ್ಕರೆ, ಆಮೇಲೆ ಟೊಮೊಟೊ, ಉಳ್ಳಾಗಡ್ಡಿ, ಆಮೇಲೆ ಕ್ಯಾಶ್ಯೂ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎರಡೂ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಕಡಾಯಿಗೆ, ಸಾರಿ ಎಳ್ಳದು. ಸೊ ಇವಾಗ ಒಂದು ಕಡಾಯಿಗೆ ಇಲ್ಲಿ ನಾವು ಏನೇನು ಹಾಕ್ಕೊಳ್ಳೋಣ ಅಂದರೆ ಲವಂಗ, ಕಾಳುಮೆಣಸು, ಚಕ್ಕೆ, ಜೀರಿಗೆ ಮತ್ತು ಸಕ್ಕರೆ ಮೊಗ್ಗು ಎಲ್ಲನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ನೀಟಾಗಿ ಇದನ್ನ ಹುರ್ಕೋಬೇಕು ಫಸ್ಟು, ಯಾಕಂದರೆ ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆಮೇಲೆ ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ. ಸೊ ಇವಾಗ ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಏನು ನೋಡಿ ಡನ್ ಅಂತ ತೋರಿಸ್ಕೋತಾ ಇದ್ದೀವಿ. ಆಮೇಲೆ ಇವಾಗ ಇದನ್ನ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡ್ಕೋಬೇಕು ಇದನ್ನ ಒಂದು ಮಿಕ್ಸಿ ಗ್ರೈಂಡರಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದಕ್ಕೆ ನಾವು ನೆಕ್ಸ್ಟ್ ಏನು ಹಾಕ್ಕೊಳ್ಬೇಕು ಅಂತ ಅಂದರೆ ನಾನು ಹೇಳ್ತೀನಿ. ಸೊ ಇದು ಕಾದ್ಮೇಲೆ, ಬಾಣಲಿ ಕಾದ್ಮೇಲೆ ಇದಕ್ಕೆ ನಾವು ಹಾಕ್ಕೋಬೇಕಾಗತ್ತೆ ಈರುಳ್ಳಿ. ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನ ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ಳಿ. ಉದ್ದುದಕ್ಕೆ ಹೆಚ್ಕೊಂಡಿದ್ವಲ್ಲ ಸಿಂಗಲ್ ಸಿಂಗಲ್ ಮಾಡಿ ಹಾಕ್ಕೊಳ್ಳಿ. ಸೊ ಈಗ ಹಾಕ್ಕೊಂಡಿದ್ದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಬಿಳಿ ಎಳ್ಳು, ಟೊಮೊಟೊ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಜ ಶುಂಠಿ ನಾನು ಹಂಗೆ ಫುಲ್ ಹಾಕಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಬಿಡ್ತೀನಿ. ಬಿಟ್ಟ ಮೇಲೆ ಇದನ್ನು ನಾವು ನೆಕ್ಸ್ಟು ಟೊಮೆಟೊ ಹಾಕ್ಕೊಳ್ಳೋಣ. ಇದನ್ನ ಪೇಸ್ಟ್ ಮಾಡ್ಕೋಬೇಕಲ್ವ ನಾವು, ಸೊ ಅದಕ್ಕೆ ದೊಡ್ಡ ದೊಡ್ಡದೇ ಹೆಚ್ಕೊಂಡಿದ್ದೀವಿ. ಆಮೇಲೆ ಕ್ಯಾಶ್ಯೂ, ಬಿಳಿ ಎಳ್ಳು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಮನೇಲಿ ಇತ್ತು ಅಂದ್ಬಿಟ್ಟು ಸ್ವಲ್ಪ ಗೋಡಂಬಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಸೊ ಇದನ್ನ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದೊಂದು ಫೈನಾಗಿ ಒಂದು ಪೇಸ್ಟ್ ಮಾಡ್ಕೋಬೇಕಾಗತ್ತೆ ನೀವು. ಸೊ ಇದು ನೀಟಾಗಿ ಫ್ರೈ ಆಗಲಿ. ಸೊ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅಚ್ಚ ಕಾ ಸಾರಿ ಹಳದಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಅರಿಶಿನದ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಹಾಕ್ಕೋಬೇಕಾಗಲ್ಲ ಏನು ನೆಕ್ಸ್ಟ್ ಏನು ಹಾಕ್ಕೊಳ್ಳೋದಿಲ್ಲ, ಇನ್ನು ಡೈರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ, ಗ್ರೈಂಡ್ ಮಾಡ್ಕೊಳ್ಳೋದಷ್ಟೇ ಅನ್ಕೋತೀನಿ.
ಸೊ ಮಿಕ್ಸ್ ಮಾಡ್ತಾ ಇದ್ದೀವಲ್ಲ, ಸೊ ಇದ್ರದ್ದು ಬೆನಿಫಿಟ್ಸ್. ಪನ್ನೀರು ನಾನು ಹೋಮ್ ಮೇಡ್ ಮಾಡಿರೋದು, ವೆನಿಗರ್ ಹಾಕಿ ಹಾಲನ್ನ ಒಡೆದ್ಬಿಟ್ಟು ಒಂದು ಲೀಟ್ರ್ ಹಾಲಿಂದು ಮಾಡ್ಕೊಂಡಿದ್ದೀನಿ ನಾನು ಪನ್ನೀರನ್ನ. ಆ ವಿಡಿಯೋ ಮಾಡಿಲ್ಲ ನಾನು, ಸಾರಿ. ಸೊ ಅದು ತುಂಬಾ ಸಾಫ್ಟಾಗಿ ಬಂದಿತ್ತು. ಲಾಸ್ಟಿಗೆ ನೀವು ನೋಡ್ತಾ ಇರಲ್ವ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸೊ ಅದಕ್ಕೆ ನಾವು ಸ್ವಲ್ಪ ಸಾಸಿವೆ ಜೀರಿಗೆ ಅದು ಹಾಕ್ಕೊಳ್ಳೋಣ. ಬರೀ ಜೀರಿಗೆ ಹಾಕ್ಕೊಳ್ಳೋಣ, ಸಾಸಿವೆ ಬೇಡ, ಇದಕ್ಕೆ ಸೂಟ್ ಆಗಲ್ಲ. ಸೊ ಪಲಾವ್ ಎಲೆ ಹಾಕ್ಕೊಳ್ಳೋಣ ಫಸ್ಟು. ಒಂದು ಪಲಾವ್ ಎಲೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾವು ನೆಕ್ಸ್ಟು ಏನು ಹಾಕ್ಕೋಬೇಕಂದರೆ ಪಲಾವ್ ಎಲೆ ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಹೆಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್. ಯಾರೂ ವೆಜಿಟೇಬಲ್ಸ್ ತಿನ್ನಲ್ವಲ್ವ, ಅಂಥವ್ರಿಗೆ ಇದು ನಿಜವಾಗ್ಲೂ ಸೂಟ್ ಆಗುತ್ತೆ. ಇದಕ್ಕೆ ತುಂಬ ವೆಜಿಟೇಬಲ್ಸ್ ಏನೂ ಹಾಕಿಲ್ಲ ನಾನು. ಸೊ ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಅಂದ್ಬಿಟ್ಟು ಇವತ್ತು ಸಂಡೇ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಇವಾಗ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕೊಳ್ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಫ್ಲವರು ಬೀನ್ಸು ಹಾಕ್ಕೊಳ್ತಾ ಇದ್ದೀನಿ. ಫ್ಲವರು ಬೀನ್ಸು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಸೊ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ತಾ ಇದ್ದೀರಲ್ವ, ಸೊ ಇದು ನೀಟಾಗಿ ಫ್ರೈ ಆಗಬೇಕು. ಅಸ್ಕಂಬಸ್ಕ ಬೇಯಿಸಬೇಡಿ, ಆಮೇಲೆ ಪನ್ನೀರು ನೀಟಾಗಿ ಬೇಯಲ್ಲ. ಇಲ್ಲಾಂದರೆ ನೀಟಾಗಿ ಬೇಯಿಸಿ ಇದನ್ನ ನೀಟಾಗಿ ಬೇಯಿಸಿದ ಮೇಲೆ ಇದಕ್ಕೆ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ಸಣ್ಣದು ಹೆಚ್ಚು ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಆ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊನು ತುಂಬಾ ಸ್ಮೂತ್ ಆಗಬೇಕು. ಲಾಸ್ಟಿಗೆ ನಾನು ಪನ್ನೀರ್ ತಿನ್ನುವಾಗ ಎಷ್ಟು ಸ್ಮೂತಾಗಿ ಬಂದಿತ್ತು ಗೊತ್ತಾ. ನಾನು ಮಧ್ಯಾಹ್ನ ಮಾಡ್ಕೊಂಡಿದ್ದೆ ಅಲ್ವ, ಸೊ ಹಾಗೆ ನೈಟ್ಗೂ ಇದನ್ನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿಟ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ನಾನು ನಮ್ಮದು ಗಾಡಿ ತೊಳೆದೆ, ನಮ್ಮ ಶೇ ಶೇರ್ನಿ ತೊಳೆದೆ. ನಮ್ಮ ಶೇರ್ನಿ ನೋಡಿ ಎಷ್ಟು ನೀಟಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನಮ್ಮದು ಎರಡು ಮನೆ ದೇವರ ಹೆಸರು, ಒಂದು ಹೊನ್ಕೇರಿ ಮಲ್ಲಯ್ಯ ಮತ್ತು ಒಂದು ಹುಲ್ಗೆಮ್ಮ. ಸೊ ನೋಡಿ, ಹೊನ್ಕೇರಿ ಮಲ್ಲಯ್ಯ ಕೃಪಾ ಮತ್ತು ಶ್ರೀ ಹುಲ್ಗೆಮ್ಮ ದೇವಿ ಪ್ರಸನ್ನ ಅಂತ ಹಾಕ್ಸಿದ್ದೀವಿ. ಮತ್ತು ಅದರ ಕೆಳಗಡೆ ನನ್ನ ಹೆಸರು ಕೂಡ ಹಾಕ್ಸಿದ್ದೀವಿ. ಇನ್ನು ನೀಟಾಗಿ ತೊಳೆದೆ, ನಮ್ಮ ಅಣ್ಣ ಪೂಜೆ ಮಾಡ್ದ. ನಾನು ಅವನು ಒಳಗೋದ್ಮೇಲೆ ವಿಡಿಯೋ ಮಾಡೋದು, ಸೊ ಅದು ಅವನು ಒಳಗೋದ್ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಎಲ್ಲನೂ ಕ್ಲೀನ್ ಆಯಿತು. ಆಮೇಲೆ ಇಲ್ಲಿ ಒಂದು ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದರು, ನಾನು ನೋಡೇ ಇದ್ದಿದ್ದಿಲ್ಲ ಅದನ್ನು. ಇವತ್ತು ನೋಡಿದೆ, ನೋಡ್ತಾ ಇದ್ದೀರ ಚಾರ್ಜಿಂಗ್ ಪಾಯಿಂಟ್ ಇದೆ ಒಂದು ಇಲ್ಲಿ. ನೀವು ಫೋನ್ನ ಚಾರ್ಜಿಗೆ ಹಾಕ್ಕೋಬೋದು ಇಲ್ಲೇ, ನೋಡ್ತಾ ಇದ್ದೀರಲ್ವ. ಸೊ ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿದಾದಮೇಲೆ ಊಟಕ್ಕೆ ಹೋಗಬೇಕಿತ್ತು. ಸೊ ಊಟ ಇದು ತೆಗಿಯೋಕ್ಕೆ ಬರ್ತಿದ್ದಿಲ್ಲ, ಲಾಕ್ ಮಾಡಿದ್ದ ನಮ್ಮ ನಮ್ಮಣ್ಣ, ನಾನು ನೋಡಿದ್ದಿಲ್ಲ. ಸೊ ಎಲ್ಲನೂ ಮಸ್ತ್ ಊಟ ಮಾಡೋಣ, ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಮಜಾ ಮಾಡೋಣ ಅಂದ್ಕೊಂಡೆ. ಬಟ್ಟು ಗಣಪತಿ ಬುಕ್ ಮಾಡಿ ಬಂದುಬಿಟ್ಟು ನಾನು ನಮ್ಮಣ್ಣ ಕಾ ಇದನ್ನು ಗಾಡಿ ಪಾರ್ಕಿಂಗ್ ಹಾಕಿ ಅದನ್ನ ವಾಶ್ ಮಾಡೋಕ್ಕಿಟ್ವಿ. ಅಷ್ಟರೊಳಗಡೆ ನಾನು ಒಳಗೆ ಬಂದೆ, ನಮ್ಮಮ್ಮ ನೋಡಿ ರೆಡಿ ಮಾಡ್ತಾ ಇದ್ದಾರೆ ಇದು ಪನ್ನೀರ್ ಕುರ್ಮಾನ. ಸೊ ಇದೆಲ್ಲ ಬೆಂದಮೇಲೆ ಇದಕ್ಕೆ ನಮ್ಮಮ್ಮ ನಾವು ಆಗಲೇ ಏನು ರುಬ್ಬಿಟ್ಕೊಂಡಿದ್ವಲ್ಲ ಆ ಗ್ರೇವಿನ ಹಾಕ್ಕೋತಾ ಇದ್ದಾರೆ. ಇದು ಗ್ರೇವಿ ಎಲ್ಲ ಆಗಲೇ ಏನು ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು ಎಲ್ಲ ಮಸಾಲದು, ಅದನ್ನು ಇದಕ್ಕೆ ಹಾಕೊಂಬಿಡೋಣ. ಸೊ.
ಇದರಲ್ಲಿಂದನೇ ಇದಕ್ಕೆ ಟೇಸ್ಟ್ ಬರೋದು ತುಂಬ ಸಖತ್ತಾಗಿ ಬರುತ್ತೆ ಗೈಸ್. ಸೊ ಟೇಸ್ಟ್ ಮಾಡಿ ನೋಡಿ, ನಿಮ್ಮಲ್ಲಿ ಟ್ರೈ ಮಾಡಿ. ನಿಜವಾಗ್ಲೂ ಪನ್ನೀರ್ ನನ್ನ ಹತ್ರ ಸಾಫ್ಟ್ ಬಂದಿದೆ, ನಿಮ್ಮ ಹತ್ರ ಹೆಂಗೆ ಬರುತ್ತೆ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬಂದಿತ್ತು. ನಾನಂತೂ ಯಾವ ಹೋಟೆಲ್ಗಳಲ್ಲೂ ತಿಂದಿಲ್ಲ ಇಷ್ಟು ಸಾಫ್ಟಾಗಿರುವಂತಹ ಪನ್ನೀರನ್ನ. ಪನ್ನೀರ್ ಹೈದ್ರಾಬಾದಿ ಅಂದ್ಬಿಟ್ಟು ಇದು. ಸೊ ಇದನ್ನು ಟ್ರೈ ಮಾಡಿ ನಿಮ್ಮ ಮನೇಲಿ ಕೂಡ. ಮತ್ತು ಇನ್ನೊಂದು ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ ಪ್ಲೀಸ್. ಸೊ ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಇದನ್ನು ಎಲ್ಲ ವೆಜಿಟೇಬಲ್ಸ್ ಜೊತೆಗೂ ಇದನ್ನು ಇದು ಬೆರೆಸ್ಕೋಬೇಕು. ಸೊ ಇದನ್ನು ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ ಎಲ್ಲನೂ. ಸೊ ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬ ಸಕ್ಕತ್ತಾಗಿ ಬರುತ್ತೆ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಳ್ಳೋಣ. ಆಮೇಲೆ ಇದೊಂದು ಸ್ವಲ್ಪ ಹಸಿ ವಾಸನೆ ಬಿಡಲಿ ಈ ಪೇಸ್ಟು, ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು, ಆ ಪೇಸ್ಟು ಹಸಿ ವಾಸನೆ ಬಿಡಲಿ. ಆಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ ಸ್ವಲ್ಪ. ಆಮೇಲೆ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಆ್ಯಡ್ ಮಾಡೋಣ. ಅಚ್ಚ ಖಾರದ ಪುಡಿ ನಾನು ನಮ್ಮಮ್ಮ ರ ಮುಂಚೆನೇ ಕುಟ್ಸಿಟ್ಟಿರೋದನ್ನ ನಾನು ಹಾಕ್ತೀನಿ. ಸೊ ಅದನ್ನೇ ನಾವು ಯಾವತ್ತೂ ಹೊರಗಡೆಯಿಂದ ತರಲ್ಲ. ನಾವು ಕುಟ್ ಮೆಣಸಿನ್ಕಾಯಿ ತೊಗೊಂಡು ಬಂದು ನೀಟಾಗೆಲ್ಲ ಸಫಾಯಿ ಮಾಡಿ ಆಮೇಲೆ ಇದನ್ನ ಹೋಗಿ ರುಬ್ಬಿಸ್ಕೊಂಬರ್ತೀವಿ. It means ಅದು ಕುಟ್ಟೋ ಕಲ್ಲಿರುತ್ತಲ್ಲ, ಅಲ್ಲಿ ಕುಟ್ಟಿಸ್ಕೊಂಡು ಬರ್ತೀವಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಸ್ತೂರಿ ಮೆಂತ್ಯ ಕ್ರಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಕಸ್ತೂರಿ ಮೆಂತ್ಯ, ಇದನ್ನೆಲ್ಲನೂ ಹಾಕ್ಕೊಂಡು ಲಾಸ್ಟ್ ಒಂದು ಸ್ವಲ್ಪ ತಿರುಗಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಇದನ್ನೆಲ್ಲನೂ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಆಹಾ, ಬಾಯಲ್ಲಿ ನೀರೇ ಬರುತ್ತೆ ಗೈಸ್. ಲಿಟ್ರಲಿ ಪನ್ನೀರಂತೂ ಎಷ್ಟು ಸಾಫ್ಟ್ ಇತ್ತಂದರೆ ಟ್ರೈ ಮಾಡಲೇಬೇಕು ನೀವು ಈ ರೆಸಿಪಿನ. ಈ ರೆಸಿಪಿ ಟ್ರೈ ಮಾಡಿ ಪ್ಲೀಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು thank you for your support. Fifty subscribers ಆಗಿದ್ದೀರಾ. ಸೊ ಇದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. Thank you friends, thank you, thank you so much. So ಇವತ್ತು ಪನ್ನೀರ್ ಹೈದ್ರಾಬಾದಿ ಆದ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಸಂಬಂಧನೇ ಮಾಡಿರೋದು. ಆ್ಯಂಡ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಸೆಲೆಬ್ರೇಷನ್ ಕೂಡ ಬರುತ್ತೆ, ವಿಡಿಯೋನೂ ಅಪ್ಲೋಡ್ ಮಾಡೋಣ. ನಿಮ್ಮ ದಯ ಇದ್ದರೆ ಮುಂದೆ ತೌಸಂಡು ಫಿಫ್ಟಿ ತೌಸಂಡು ಎಲ್ಲ ಆಗಲಿ, ನಿಮ್ಮ ದಯ ಇರಬೇಕಷ್ಟೇ. ಸೊ ಫ್ರೆಂಡ್ಸ್, ಇವಾಗ ಪನ್ನೀರ್ ಹೈದ್ರಾಬಾದಿ ರೆಡಿ ಆಯಿತು. ಸೊ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಬಿಟ್ರೆ ಅಷ್ಟೇ, ಮುಗೀತು, ಮತ್ತಿನ್ನೇನಿಲ್ಲ. ತಾಟಿಗೆ ಹಾಕ್ಕೊಳ್ಳೋದೇ, ತಿಂತಾ ಇರೋದೇ ಅಷ್ಟೇ. ಸೊ ಇದು ತುಂಬಾ ಇನ್ಸ್ಟಂಟಾಗಿಯೇ ಮಾಡ್ಬೋದು, ಫಟಾಫಟ್ ಅಂತ, ತುಂಬ ಟೈಮೇನು ಹಿಡಿಯಲ್ಲ. ಪನ್ನೀರ್ ಬೇಕಂದರೆ ಆಚೆಗಡೆ ತಂದರೆ ಅಷ್ಟೊಂದು ಟೈಮ್ ಹಿಡಿಯಲ್ಲ. ನಾವು ಮುಂಚೆ ನಾನು ಒನ್ ಡೇ ಬ್ಯಾಕಿನೇ ಮಾಡಿಟ್ಕೊಂಡಿದ್ರು ನಮ್ಮಮ್ಮ ಪನ್ನೀರನ್ನ. ಸೊ ಅದಕ್ಕೆ ಸ್ವಲ್ಪ ಜಲ್ದಿ ಆಗಿಬಿಡ್ತು ನಮ್ಮದು. ಸೊ ನೋಡ್ತಾ ಇದ್ದೀರಲ್ವ, ಇಷ್ಟೇ ಪನ್ನೀರ್ ಹೈದ್ರಾಬಾದಿ ಮಾಡೋದು. ಸ್ಟಾರ್ಟಿಂಗಿಗೆ ಏನು ಎಲ್ಲ ಮಸಾಲ, ಚಕ್ಕೆ, ಲವಂಗ ಮತ್ತು ಎಲ್ಲನೂ ಅದನ್ನೆಲ್ಲನೂ ಹುರ್ಕೊಂಡಿದ್ವಲ್ಲ, ಆ ಮಸಾಲನ ಆ ಮಸಾಲ ಪೌಡ್ರ್ ಕೂಡ ಇದಕ್ಕೆ ಹಾಕಬೇಕು ನಾವು. ಈ ಅದು ಕೂಡ ಇದಕ್ಕೆ ತುಂಬ ಖಾರದ ಟೆಕ್ಸ್ಚರ್ ಕೊಡುತ್ತೆ. ಸೊ ಆಮೇಲೆ ಲಾಸ್ಟಿಗೆ ಒಂದು ಎರಡು ಮೆಣಸಿನ್ಕಾಯಿ ಅಲ್ಲಿ ಅದ್ರ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಲಾಸ್ಟಿಗೆ ಬಿಟ್ಬಿಡೋದು ಅಷ್ಟೇ. ಸೊ ಇಷ್ಟೇ ಪನ್ನೀರ್ ಹೈದ್ರಾಬಾದಿ ಮಾಡೋದು. ಸೊ ಇಷ್ಟೇ ಮುಗೀತು. ಲಾಸ್ಟಿಗೆ ಅದೊಂದು ಸ್ವಲ್ಪ ಮಸಾಲ ಉದುರ್ಸ್ಕೊಂಡ್ಬಿಟ್ರೆ ಮುಗೀತು. ಸೊ ನೋಡಿ, ಇಷ್ಟೇ ಪನ್ನೀರ್ ಹೈದ್ರಾಬಾದಿ ಮಾಡೋದು ತುಂಬ ಈಸಿಯಾಗಿ ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಸೊ ಮಾಡ್ಕೊಳ್ಳಿ. ಸೊ ಇಷ್ಟೇ ಗೈಸ್. ಸೊ ಬನ್ನಿ ಸವ್ಯನ ಈಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆ ಉಳ್ಳಾಗಡ್ಡಿ ಲಿಂಬೆಹಣ್ಣು ಹಚ್ಕೊಂಡು ತಿಂದರೆ ಅದರ ಟೇಸ್ಟೇ ಬೇರೆ, ಸ್ವರ್ಗ. ಸೊ ಗೈಸ್, ಸಿಗುವ ಮತ್ತೆ ಮುಂದಿನ ವಿಡಿಯೋದಲ್ಲಿ. Till then, tata, bye bye, love you all.